ಸಮಸ್ತ ಕನ್ನಡಿಗರಿಗೂ ಸ್ವಾಗತ. ಇವತ್ತು ಕರಾವಳಿಯ ಸ್ಪೆಷಲ್ ಮತ್ತು ತುಂಬಾ ಪಾಪ್ಯುಲರ್ ತಿಂಡಿ ಮಂಗಳೂರು ಬನ್ಸ್ ಅಥವಾ ಮ್ಯಾಂಗಲೋರ್ ಬನ್ಸ್, ಇದನ್ನ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಎರಡು ಚಿಕ್ಕ ಗಾತ್ರದ ಬಾಳೆಹಣ್ಣನ್ನು ತಗೊಂಡಿದ್ದೇನೆ. ನೀವು ದೊಡ್ಡ ಗಾತ್ರದ ಬಾಳೆಹಣ್ಣು ತಗೊಳ್ಳೋದಿದ್ರೆ ಒಂದು ತಗೊಂಡ್ರೆ ಸಾಕಾಗ್ತದೆ. ಅದಕ್ಕೇನೆ 4 ಚಮಚ ಸಕ್ಕರೆ, ಚಿಟಿಕೆ ಆಗುವಷ್ಟು ಉಪ್ಪು, ಒಂದು ಚಿಟಿಕೆ ಆಗುವಷ್ಟು 1/4 ಚಮಚ ಆಗುವಷ್ಟು ಅಡುಗೆ ಸೋಡಾ, ಮತ್ತೆ ಒಂದು 5 ಚಮಚ ಆಗುವಷ್ಟು ದಪ್ಪ ಮೊಸರನ್ನ ಹಾಕಿ ನುಣ್ಣಗೆ ಇವೆಲ್ಲವನ್ನ ಪೇಸ್ಟ್ ಮಾಡ್ಕೊಳ್ಬೇಕು. ಹೀಗೆ ಒಮ್ಮೆಲೆ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡ್ರೆ ನಿಮಗೆ ಮಾಡೋದು ಸುಲಭ ಆಗ್ತದೆ. ಅಥವಾ ನೀವು ಕೈಯಲ್ಲಿ ಮ್ಯಾಶರ್ ಯೂಸ್ ಮಾಡ್ಕೊಂಡು ಮ್ಯಾಶ್ ಮಾಡಿ ಕೂಡ ಮಾಡ್ಬೋದು. ಆ ಪೇಸ್ಟಿಗೆ 150 ಗ್ರಾಮ್ಸ್ ಅಂದ್ರೆ 1.5 ಕಪ್ ಮೈದಾ ಹಿಟ್ಟು ಮತ್ತೆ 1 ಚಮಚ ಜೀರಿಗೆ, ಇವೆರಡನ್ನ ಹಾಕಿ ಮೊದಲು ಒಂದು ಚಮಚದ ಸಹಾಯದಿಂದ ಚೆನ್ನಾಗಿ ಕಲಸ್ಕೊಳ್ತೇನೆ. ಆಮೇಲೆ ನಾನು ಕೈಯಿಂದ ಇದನ್ನ ಚೆನ್ನಾಗಿ ನಾದ್ಕೊಳ್ಬೇಕು. ಇದಕ್ಕೆ ಎಕ್ಸ್ಟ್ರಾ ನಾವು ನೀರು ಹಾಕೊಂಡು ಕಲಸೋ ಅವಶ್ಯಕತೆ ಇಲ್ಲ. ನೀರು ಹಾಕಿದ್ರೆ ತುಂಬಾ ಸಾಫ್ಟ್ ಆದ್ರೆ ಹಿಟ್ಟು ನಾವು ಅದನ್ನ ಪೂರಿ ತರ ಲಟ್ಟಿಸುವಾಗ ಕರೆಕ್ಟಾಗಿ ಶೇಪ್ ಬರೋದಿಲ್ಲ. ಯಾಕಂದ್ರೆ ಅದು ನಾವು ಲಟ್ಟಿಸುವಾಗ ಸ್ಟ್ರೆಚ್ ಆಗ್ತದೆ. ಹಾಗಾಗಿ ಸ್ವಲ್ಪ ಸ್ಟಿಫ್ ಡೋ ಆಗಿರ್ಲಿ, ಅಂದ್ರೆ ಸ್ವಲ್ಪ ಗಟ್ಟಿಯಾಗಿಯೇ ಇರ್ಲಿ ಹಿಟ್ಟು ಕಲಸುವಾಗ. ಇದನ್ನ ಗಾಳಿ ಆಡದೇ ಇರುವ ಹಾಗೆ ಚೆನ್ನಾಗಿ ಮುಚ್ಚಿ ಇಡಬೇಕು. ನಾನೊಂದು ಕ್ಲಿಂಗ್ ಶೀಟ್ ಹಾಕಿ ಮುಚ್ಚಿಡ್ತಾ ಇದ್ದೇನೆ. ಒಂದು 8ರಿಂದ 10 ಗಂಟೆ ಇಡ್ಬೇಕಾಗ್ತದೆ ಹೀಗೆ. ಅಥವಾ ಸಂಜೆ ನೀವು ಕಲಸಿಟ್ಟಿದ್ರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಮಾಡ್ಕೊಳ್ಬೋದು. ನಾನು ಸಂಜೆ ಕಲಸಿಟ್ಟಿದ್ದೆ, ರಾತ್ರಿ ಇಡೀ ಹಾಗೆ ಸೈಡಿಗೆ ತೆಗೆದಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ಮಾಡ್ತಾ ಇದ್ದೇನೆ. ಅದು ಸಾಫ್ಟ್ ಆಗಿ ಬಂದಿದೆ ಈಗ. ಮತ್ತೆ ಇನ್ನೊಂದು 2-3 ನಿಮಿಷ ಚೆನ್ನಾಗಿ ಹೀಗೆ ನಾದ್ಕೊಳ್ಬೇಕು. ನಾದ್ಕೊಂಡಾದ ನಂತರ ನಾವು ಹೇಗೆ ಪೂರಿ ಮಾಡ್ತೇವೆ ಸೇಮ್ ಅದೇ ಪ್ರೊಸೀಜರಲ್ಲಿ ಹೀಗೆ ಸಣ್ಣ ಉಂಡೆಗಳನ್ನ ಕಟ್ಕೊಂಡು ಲಟ್ಟಿಸ್ಕೊಳ್ಬೇಕು. ಲಟ್ಟಿಸುವಾಗ ಹಿಟ್ಟು ಹಾಕೊಂಡು ಲಟ್ಟಿಸ್ಕೊಳ್ಬೋದು, ಆದ್ರೆ ಹಾಕದೆ ಎಣ್ಣೆ ಸವರ್ಕೊಂಡು ಲಟ್ಟಿಸೋದು ಒಳ್ಳೇದು. ಯಾಕಂದ್ರೆ ಇಲ್ಲದೇ ಇದ್ರೆ ಅದನ್ನ ನಾವು ಎಣ್ಣೆಗೆ ಬಿಟ್ಟಾಗ ಎಣ್ಣೆ ಫುಲ್ ಹಿಟ್ಟಾಗಿ ಬಿಡ್ತದೆ. ಹಾಗಾಗಿ ನಾನು ಸ್ವಲ್ಪ ಎಣ್ಣೆ ಸವರ್ಕೊಂಡಿದ್ದೇನೆ ಚಪಾತಿ ಮಣೆಗೆ. ಈಗ ಲಟ್ಟಿಸ್ಕೊಳ್ಬೇಕು. ಸ್ವಲ್ಪ ನಾವು ಯೂಶಲಿ ಪೂರಿ ಗಾತ್ರದ ಬನ್ಸ್ ನೋಡಿದ್ರು ಕೂಡ ಲಟ್ಟಿಸುವಾಗ ಸ್ವಲ್ಪ ದೊಡ್ಡಗೆ ಲಟ್ಟಿಸ್ಬೇಕಾಗ್ತದೆ. ಯಾಕಂದ್ರೆ ನಾವು ಅದನ್ನ ಮಣೆಯಿಂದ ಹೀಗೆ ಎತ್ತಿದ ಕೂಡಲೇ ಮತ್ತೆ ಪುನಃ ಶ್ರಿಂಕ್ ಆಗಿ ಚಿಕ್ಕದಾಗ್ತದೆ ಗಾತ್ರದಲ್ಲಿ. ಹಾಗಾಗಿ ಇಷ್ಟು ದೊಡ್ಡದಾಗಿ ಉಳಿಯೋದಿಲ್ಲ, ನಾವು ಎಣ್ಣೆಗೆ ಹಾಕುವ ಮುಂಚೆ ಶ್ರಿಂಕ್ ಆಗ್ತದೆ ಅದೀಗ. ಇದನ್ನ ಎಣ್ಣೆಯಲ್ಲಿ ನಾವು ಡೀಪ್ ಫ್ರೈ ಮಾಡಬೇಕು. ನಾನು ಎಣ್ಣೆ ಆಗ್ಲೇ ಕಾಯ್ಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಕಾದಿರ್ಬೇಕು. ಮತ್ತೆ ಮಧ್ಯಮ ಉರಿಯಲ್ಲಿ ಹದವಾಗಿ ಇದನ್ನ ಕಾಯಿಸ್ಬೇಕು. ನೀವು ಒಂದೇ ಸರಿ ದೊಡ್ಡ ಉರಿಯಲ್ಲಿ ಇಟ್ಕೊಂಡು ಕಾಯಿಸಿದ್ರೆ ಮೇಲ್ಗಡೆ ಫುಲ್ ಕಪ್ಪಾಗಿರ್ತದೆ, ನೋಡ್ಲಿಕ್ಕೂ ಚೆನ್ನಾಗಿರೋದಿಲ್ಲ, ತಿನ್ನುವಾಗನೂ ಸ್ವಲ್ಪ ಸೀದ್ ಹೋದ ಫ್ಲೇವರ್ ಬರ್ತದೆ. ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಕಲರ್ ಡಾರ್ಕ್ ಆಗದೆ ಇರೋ ತರ ನೋಡ್ಕೊಂಡು ಚೆನ್ನಾಗಿ ಇದನ್ನ ಎರಡೂ ಕಡೆ ಕಾಯಿಸ್ಬೇಕು. ಮೇಲ್ಗಡೆ ಸ್ವಲ್ಪ ಹೀಗೆ ಪ್ರೆಸ್ ಮಾಡಿದ್ರೆ ಆ ಸೈಡ್ಸ್ ಇದೆ ಅಲ್ಲ, ಎಡ್ಜಸ್ ಕೂಡ ಚೆನ್ನಾಗಿ ಫ್ರೈ ಆಗ್ತದೆ. ನೋಡಿ, ಚೆನ್ನಾಗಿ ಗರಿ ಗರಿಯಾಗಿ ಉಬ್ಬಿಕೊಂಡು ಬಂದಿದೆ. ತಿನ್ಲಿಕ್ಕೆ ಬಹಳ ರುಚಿಯಾಗಿರ್ತದೆ. ಯೂಶಲಿ ಇದನ್ನ ಚಟ್ನಿ ಮತ್ತೆ ಸಾಂಬಾರ್ ಜೊತೆ ಸರ್ವ್ ಮಾಡ್ತಾರೆ. ಬಟ್ ನಾನು ಪರ್ಸನಲಿ ಇದನ್ನ ಹಾಗೆ ತಿನ್ಲಿಕ್ಕೆ ಇಷ್ಟಪಡ್ತೇನೆ, ಯಾಕಂದ್ರೆ ಅದು ತಿನ್ಲಿಕ್ಕೆ ಅಷ್ಟು ಚೆನ್ನಾಗಿರ್ತದೆ. ನೀವು ಕೊಕೊನಟ್ ಚಟ್ನಿ, ತೆಂಗಿನಕಾಯಿ ಚಟ್ನಿ ಮತ್ತೆ ಸಾಂಬಾರು, ಈಗ ದೋಸೆ ಇಡ್ಲಿಗೆ ಹೇಗೆ ಸಾಂಬಾರು ಮಾಡ್ತೀರಾ ಆ ಸಾಂಬಾರ್ ಜೊತೆ ಕೂಡ ಸರ್ವ್ ಮಾಡ್ಬೋದು.
ನಮ್ಮ ಉಡುಪಿ ಮಂಗಳೂರು ಕಡೆ ನೀವು ಯಾವುದೇ ಹೋಟೆಲ್ಗೆ ಹೋದ್ರೂ ಇದೊಂದು ಐಟಮ್ ನಿಮಗೆ ಸಿಕ್ಕೇ ಸಿಗ್ತದೆ. ಅದು ಅಷ್ಟು ಪಾಪ್ಯುಲರ್ ತಿಂಡಿ ಇದು. ಮತ್ತೆ ಮನೆಯಲ್ಲಿಯೂ ಕೂಡ ಫ್ರೀಕ್ವೆಂಟ್ ಆಗಿ ಯೂಶುವಲಿ ಕರಾವಳಿ ಸೈಡ್ ಎಲ್ಲರೂ ಮಾಡ್ಕೊಳ್ತಾರೆ. ತಿನ್ಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಖಂಡಿತ ಇಷ್ಟ ಆಗ್ತದೆ. ಇವತ್ತಿನ ಈ ರೆಸಿಪಿ ಮ್ಯಾಂಗ್ಳೂರ್ ಬನ್ಸ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇನ್ನೂ ಹೆಚ್ಚಿನ ರೆಸಿಪಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.